ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸಂಡೇ ಅದ ಮತ್ತು ಅಮಾವಾಸ್ಯೆ ಅದ. ಹೀಗಾಗಿ ಸ್ವಲ್ಪ ಸಾವಕಾಶವಾಗಿ ಮಾಡಿ, ರೆಸ್ಟ್ ಮಾಡಿ, ವಾಯ್ಸ್ ಓವರ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಬೇಕಾದ್ರೆ ಇಷ್ಟ ಆಯ್ತು ನೋಡ್ರಿ ಟೈಮು. ಇವತ್ತು ಸಂಡೇ ಇದ್ದದ್ರಿಂದ ಸ್ವಲ್ಪ ಸಾವಕಾಶ, ಯಾಕಂದ್ರೆ ರಜಾ ಅಂತ ಇರುವುದ ಸಂಡೇ ಒಂದ ದಿವ್ಸ ರೀ. ಅವತ್ತಿನ ದಿವಸ ಎಲ್ಲಾನು ಸ್ಲೋ ಆಗಿ ಮಾಡೋದು ನಿಮಗೆಲ್ಲ ಗೊತ್ತೇ ಅದ. ಆಲ್ಮೋಸ್ಟ್ ಈಗಂತೂ ಈ ವರ್ಷ ನಾವು ನೀವು ನೋಡಿದ್ದು ಸಂಡೇನೇ ಹಬ್ಬಗಳು ಬರ್ಲಿಕತ್ತಾವ್ರಿ. ಹಾಗಾಗಿ ರೆಸ್ಟ್ ಅನ್ನೋದೇ ಆಗ್ವಲ್ತು. ಅದಕ್ಕೆ ಇವತ್ತು ಏನೇ ಆಗಲಿ ಒಂಚೂರು ಸಾವಕಾಶನೇ ಮಾಡೋಣ ಅಂತ ತಿಳ್ಕೊಂಡು ನಾವು ಇವತ್ತು 5:30ಗೆ ಎದ್ದು ಮನೆ ಒಳಗಿನ ಕಸ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಹೊರಗಡೆ ಒಂದಿಷ್ಟು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಬೇಕಾದ್ರೆ 6:15 ಆಗಿತ್ತು ನೋಡ್ರಿ. ಈಗ ಟೈಮು 6:15 ಆಗ್ಯದ್ರಿ. ಅಂದ್ರೆ 6 ಗಂಟೆ ಮೇಲೇನೆ ಆಗ್ಯದ್ರಿ. ದಿನನಿತ್ಯ 5ರಿಂದ 6ರ ಒಳಗೆ ನಮ್ಮ ಮನೆ ಮುಂದೆ ರಂಗೋಲಿ ಇರ್ತಿತ್ತು. ಇವತ್ತೆಲ್ಲ ಕ್ಲೀನಿಂಗು ಅದು ಇದು ಎಕ್ಸ್ಟ್ರಾ ಕೆಲಸ ಇರೋದ್ರಿಂದ ಸ್ವಲ್ಪ ಟೈಮ್ ಆಗ್ಯದ. ಮತ್ತು ಸಂಡೇನೂ ಅದ, ಎಕ್ಸ್ಕ್ಯೂಸ್ ಇದ್ದೇ ಇರ್ತದ, ಹೌದಲ್ರಿ?
ನೋಡ್ರಿ.
ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ, ಸಿಂಪಲ್ ಆದ ರಂಗೋಲಿ. ಮತ್ತು ಹಿಂಗೆ ಬೆಳಕಿನೊಳಗೆ ಭಾಳ ಅಂದ್ರೆ ನೋಡ್ಲಿಕ್ಕೆ ಸಿಗುದು ತಿಂಗಳದೊಳಗೆ ಒಂದೋ ಎರಡೋ ರಂಗೋಲಿ ಅಷ್ಟ ನಿಮಗೆ. ಉಳಿದ ಎಲ್ಲ ರಂಗೋಲಿಗಳನ್ನು ಆಲ್ಮೋಸ್ಟ್ ಕತ್ಲಿ ಒಳಗೆ ನೋಡಿರ್ತೀರಿ, ಹೌದಿಲ್ರಿ? ನೋಡಿದ್ರಲ್ಲ. ಇನ್ನು ಅಡುಗೆ ಏನು ಅಂತಂತೀರಿ. ಅಮಾವಾಸ್ಯೆ ಅಂದ ಕೂಡ್ಲೇನೆ ಎಲ್ರಿಗೂ ನೆನಪಾಗೋದು ಹೋಳ್ಗೆ ಕಡುಬು. ಹಾಗೇನೆ ಥಂಡಿ ಅದ, ಥಂಡಿಗೆ ತಕ್ಕದಾದ ಅಡುಗೆನೂ ಇರಬೇಕು. ಅದಕ್ಕೆ ಇವತ್ತೇನು ಅಡಿಗೆ ಅಂಥೇಳಿ ನಿಮಗೆ ಗೊತ್ತೇ ಆಗ್ಬಿಟ್ಟಿರ್ತದ. ಎಳ್ಳು ಶೇಂಗಾ ಮಿಕ್ಸ್ ಮಾಡಿ ಶೇಂಗಾದ ಹೋಳ್ಗೆ ಮಾಡೀನ್ರಿ. ಅದಕ್ಕಿಂತ ಮುಂಚೆ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಒಂದು ಸೈಡ ಅನ್ನಕ್ಕಿಟ್ಟಿನಿ, ಇನ್ನೊಂದು ಸೈಡ ಹೆಸರು ಬೇಳೆಗೆ ಇಟ್ಟಿನ್ರಿ. ಮತ್ತು ಇಲ್ಲಿ ನೋಡ್ರಿ, ನಾನು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಗಜ್ರಿ ಹೆರ್ಕೊಂಡು ಇಟ್ಟಿನ್ರಿ, ಅದು ಪಲ್ಯಾಕ. ಇಲ್ಲಿ ಇನ್ನೊಂದು ಏನು ಹೆರ್ಲಿಕತ್ತೀನಿ ಅಂತಂದ್ರೆ ಸೌತಿಕಾಯಿ ಹೆರ್ಲಿಕತ್ತೀನಿ ರೀ. 2-3 ಸೌತಿಕಾಯಿ ಹೆರಿದು ಇಟ್ಕೊಳ್ಳಿಕತ್ತೀನಿ ಕೋಸಂಬರಿಗೆ. ಸೌತಿಕಾಯಿ ಕೋಸಂಬರಿ, ಗಜ್ರಿ ಪಲ್ಯ ಮತ್ತು ಹೆಸರುಬೇಳೆ ನೆನೆ ಹಾಕಿನ್ರಿ. ಇವತ್ತು ಹೆಸರುಬೇಳೆ ಹುಳಿ, ಹೆಸರುಬೇಳೆ ಚಟ್ನಿ, ಇಷ್ಟೆಲ್ಲ ಅದರಿ. ಮತ್ತು ಹೆಸರುಬೇಳೆ ನೆನೆ ಹಾಕಿದ್ದು ಗಜ್ರಿ ಒಳಗೆ ಮಿಕ್ಸ್ ಮಾಡಿ ಮಾಡಿದ್ರೆ ಏನು ರುಚಿ ರೀ ಪಲ್ಯ, ರಿಯಲಿ ಅಮೇಝಿಂಗ್ ಟೇಸ್ಟ್. ನೀವು ಒಂದು ಸಾರಿ ಮಾಡಿ ನೋಡ್ರಿ, ಆ ಪಲ್ಯ ನೀವು ಯಾವಾಗಲೂ ಮಾಡ್ತೀರಿ, ಅಷ್ಟು ರುಚಿ ಆಗ್ತದೆ ನೋಡ್ರಿ. ಈಗ ಸೌತೆಕಾಯಿ ಕೋಸಂಬರಿಗೆ ಸೌತೆಕಾಯಿ ಹೆರಿದಿಟ್ಕೋತೀನಿ. ಮತ್ತು ಇನ್ನೂ ಒಂದಿಷ್ಟು ಸ್ವಲ್ಪ ಡಿಫ್ರೆಂಟ್ ಆದ ಅಡುಗೆ ಮಾಡೀನಿ. ಎಲ್ಲನೂ ಮಸ್ತ್ ಟೇಸ್ಟ್ ಟೇಸ್ಟ್ ಟೇಸ್ಟಿಯಾಗಿ ಆಗಿದ್ದು. ಈಗ ನೆನೆಸಿ ಇಟ್ಟ ಹೆಸರು ಬೇಳೆಯನ್ನು ನಾ ಒಂದಿಷ್ಟು ಗಜ್ರಿ ಏನು ಹೆರಿದಿಟ್ಕೊಂಡಿನಿ ಅದರೊಳಗೆ ಆ್ಯಡ್ ಮಾಡ್ತೀನಿ ರೀ. ಒಂದಿಷ್ಟು ಕೋಸಂಬರಿ ಒಳಗೆ ಹಾಕ್ತೀನಿ ರೀ. ಇನ್ನೊಂದಿಷ್ಟು ಚಟ್ನಿಗೆ. ಚಟ್ನಿ ಒಳಗೆ ಏನು ಹಾಕ್ತೀನಿ ಅಂತೀರೇನ್ರಿ? ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪ, ಹೆಸರುಬೇಳೆ ಅಷ್ಟ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಡ್ರಿ, ಎಂಥ ರುಚಿ ರೀ. ಖರೇನೆ ಬಹಳ ಟೇಸ್ಟ್, ಆರೋಗ್ಯಕ್ಕೂ ಒಳ್ಳೇದ್ರಿ. ಎಲ್ಲಾನು ಒಂಚೂರು ನಾವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಎರಡೂ ಇರ್ಬೇಕ್ರಿ, ಸ್ವಾರ್ಥ ಪರಮಾರ್ಥ. ಅದು ಆರೋಗ್ಯಕ್ಕೂ ಆಗಿರ್ಬೇಕು, ಬಾಯಿಗೆ ರುಚಿನೂ ಇರಬೇಕು. ನೋಡ್ರಿ, ಕೋಸಂಬರಿ ರೆಡಿ ಆಯ್ತು. ಇನ್ನೇನದ, ಇದು ಪಲ್ಯ ಒಗ್ಗರಣೆ ಹಾಕ್ಬಿಡೋದು ಗಜ್ರಿ ಮತ್ತು ಹೆಸರುಬೇಳೆದು. ಈಗ ಚಟ್ನಿ ಮಾಡ್ತೀನಿ ರೀ. ಹೆಸರುಬೇಳೆ ನೆನೆ ಹಾಕಿನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಹಾಗೇನೆ ಸ್ವಲ್ಪ ಕೊತ್ತಂಬರಿ ಹಾಕಿ ಕಲ್ಲೊಳಗೆ ಮಾಡ್ತೀನಿ ರೀ. ಅದು ಕಲ್ಲೊಳಗೆ ಮಾಡಿದ್ದು ಇನ್ನೂ ಟೇಸ್ಟು ಬಹಳ ರುಚಿ ಆಗ್ತದೆ. ನೀವು ಆದಷ್ಟು ಇವು ಸಣ್ಣ ಪುಟ್ಟ ಚಟ್ನಿ ಇದ್ದದ್ದು ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಹಂಗನೇ ಕಲ್ಲೊಳಗೆ ಕುಟ್ಟಿ ತಕ್ಕೊಂಡ್ಬಿಡ್ರಿ, ಎಷ್ಟು ರುಚಿ ಆಗ್ತದಂತೀರಿ. ಇದನ್ನು ಭಾಳ ಹೊತ್ತು ಟೈಮ್ ತೊಗೊಳಂಗಿಲ್ರಿ. ಭಾಳ ಅಂದ್ರೆ ಒಂದು 3 ಬೇಡ 4 ನಿಮಿಷನ್ಯಾಗ ರೆಡಿ ಆಗ್ತದೆ ನೋಡ್ರಿ. ನಾನು ಹಂಗೆ ಮಾಡಿದೆ, ಟೈಮ್ ಹಚ್ಚಿ ನೋಡಿದ್ದೆ, ಯಾಕಂದ್ರೆ ನಿಮಗೆ ಹೇಳ್ಬೇಕಲ್ಲ, ನಮಗಾದ್ರೂ ಟೈಮ್ ಇರಂಗಿಲ್ಲ. ಆದ್ರೆ ಇವತ್ತು ಸಂಡೇ ಅದ, ಓಕೆ, ಉಳಿದ ದಿವಸ ಅದಕ್ಕೆ ಯಾವುದೋ ಮಾಡಬೇಕಾದ್ರೂ ಒಂಚೂರು ಟೈಮ್ ನೋಡ್ಕೋತೆ ಮಾಡೋ ಚಟ ಅದ ರೀ ನನಗೆ. ನೋಡ್ರಿ, 3-4 ನಿಮಿಷನ್ಯಾಗ ಚಟ್ನಿ, ರುಚಿಯಾದ ಚಟ್ನಿ, ಹೆಲ್ದಿಯಾದ ಚಟ್ನಿ ರೆಡಿ ಆಯಿತು. ಈಗ ಬರೇ ಕಣಕ ನಾದಿ ಇಟ್ಕೋತೀನಿ ರೀ. ಅಂದ್ರೆ ಬರೇ ಕಣಕ ಅಂದ್ರೆ ಗೋಧಿ ಹಿಟ್ಟು ಅಷ್ಟೇ ರೀ. ಇದ್ರೊಳಗೆ ಯಾವ್ದು ಮೈದಾ ಆಗಲಿ ರವೆ ಆಗಲಿ ಯಾವುದು ಆ್ಯಡ್ ಮಾಡಿಲ್ರಿ. ಬರೇ ಗೋಧಿ ಹಿಟ್ಟು ಅಷ್ಟ ಚಂದಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿ ಇಟ್ಕೊಳಿಕತ್ತೀನಿ ರೀ. ಇದು ಎದಕ್ಕಂತೀರೇನ್ರಿ? ಶೇಂಗಾ ಹೋಳ್ಗೆ ಮಾಡಲಿಕ್ಕೆ ಹಿಟ್ಟು ನಾದಿ ಇಟ್ಕೊಳಕತ್ತೀನಿ ರೀ. ಇದು ನೆನೆಯೋ ತನಕ ಈ ಕಡೆ ಒಂಚೂರು ಒಗ್ಗರಣೆ ಎಲ್ಲ ಹಾಕಿ ಹುಳಿ ಎಲ್ಲ ಇಳಿಸಿಬಿಡೋಣ್ರಿ. ಅಲ್ಲಿವರೆಗೂ ಹೋಳಿಗೆ ಹಿಟ್ಟು ನೆನೀತದ. ಇಲ್ಲೋಡ್ರಿ, ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಒಂದು ವಾಟಗ ಬಿಳಿ ಎಳ್ಳು ತೊಗೊಂಡೇನ್ರಿ, ಅವನ್ನ ಚಂದಾಗಿ ಹುರ್ಕೋತೀನಿ. ಮತ್ತು ಇಲ್ಲಿ ಮೊದಲಿಗೆ ಅನ್ನ ಮತ್ತು ತೊಗರಿ ಬೇಳೆಗಿಟ್ಟಿದ್ದೆ, ಎರಡೂ ಬೆಂದಾವ್ರಿ. ಅವನ್ನ ಇಳಿಸಿ ಈ ಕಡೆ ಏನದ ಎಳ್ಳು ಮತ್ತು ಶೇಂಗಾ ಹುರ್ಕೊಂಡು ಬಿಡೋಣಂತ್ರಿ. ಎಳ್ಳು ಏನದ ಚಂದಾಗಿ ಕಮ್ಗ ಹುರ್ಕೋಬೇಕ್ರಿ. ಈಗ ಥಂಡಿಗೆ ಹೇಳಿ ಮಾಡಿಸಿದ ಔಷಧಿ ಇದು. ಎಲ್ರಿಗೂ ಕಾಲು ಹೊಡಿತಿರ್ತಾವ, ಮುಖ ಹೊಡಿತಿರ್ತದ, ಆಮೇಲೆ ಸ್ಕಿನ್ನು ಒಂಥರ ಆಗ್ತಿರ್ತದ. ಇದಕ್ಕೆಲ್ಲ ರಾಮಬಾಣ ಅಂತಂದ್ರೆ ಎಳ್ಳು ನೋಡ್ರಿ. ಎಳ್ಳು, ಶೇಂಗಾ ಇವೆಲ್ಲ ಹೆಂಗೆ ಬಾಯೊಳಗೆ ರುಚಿ ಇರ್ತಾವ, ಎಣ್ಣೆ ಅಂಶ ಇದ್ದದ್ದೇ. ಬಟ್ ಹೊಟ್ಟೆ ಒಳಗೆ ಹೋದ್ಮೇಲೆ ಆಯಿಲಿ ಕಂಟೆಂಟ್ ಇವೆಲ್ಲ ನಮ್ಮ ಸ್ಕಿನ್ ಮೇಲೆ ಬಹಳ ಪ್ರಭಾವ ಬೀರ್ತಾವ್ರಿ. ಅದರ ಸಲುವಾಗಿ ಎಳ್ಳು ಮತ್ತು ಶೇಂಗಾನ ಜಾಸ್ತಿ ತಿನ್ರಿ. ಈಗ ನೋಡ್ರಿ, ನಾನು ಒಂದು ಗ್ಲಾಸು ಎಳ್ಳು, ಒಂದು ಗ್ಲಾಸು ಶೇಂಗಾ ಹಾಕಿ ಚೆಂದಾಗಿ ಹುರಿದು ತಕ್ಕೋತೀನಿ. ಮತ್ತು ಇದು ಆರಿದ ಮೇಲೆ ಇದಕ್ಕೆ ಸಮ ಸಮ ಬೆಲ್ಲ ಹಾಕಿದ್ರೂ ನಡೀತದ. ಇಲ್ಲಪ್ಪ, ನಾವು ಅಷ್ಟೊಂದು ಸ್ವೀಟ್ ತಿನ್ನಂಗಿಲ್ಲ ಅಂತಂದ್ರೆ 2 ಗ್ಲಾಸ್ ಅವರಿವು, ಒಂದು ಗ್ಲಾಸ್ ಎಳ್ಳು, ಒಂದು ಗ್ಲಾಸು ಶೇಂಗಾವ. ನೀವು ದೀಡ್ ಗ್ಲಾಸ್ ಬೆಲ್ಲ ಹಾಕಿದ್ರು ನಡೀತದ, ಒಂದೇ ಗ್ಲಾಸ್ ಬೆಲ್ಲ ಹಾಕಿದ್ರು ನಡೀತದ ನೋಡ್ರಿ. ಈಗ ಏನು ಮಾಡೋದು, ಮಿಕ್ಸಿ ಮಾಡಿ ತಕ್ಕೊಂಡು ಬಿಡೋಣಂತ್ರಿ. ಅಂದ್ರೆ ಹುದುವು ಅಂತ ಕರಿತೀವ್ರಿ ನಾವು, ಹೂರ್ಣ ಅಂತ ಹೇಳಿನೂ ಅಂತೀವಿ. ನೀವೇನು ಕರಿತೀರೋ ಗೊತ್ತಿಲ್ಲ. ಮತ್ತು ನಿಮ್ಮ ಮನೆಯೊಳಗೆ ಅಡ್ಗೆ ಏನಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ಈಗ ಅಷ್ಟು ನಾನು ಚೆಂದಾಗಿ ಮಿಕ್ಸಿ ಮಾಡಿ ತಕ್ಕೊಂಡ್ಬಿಟ್ಟೆ. ಕೈಯೊಳಗೆ ಅದು ಗುಂಡಾಗ್ತದ ಹುದುವು. ಅದಕ್ಕೆ ಮಾಡೋ ಹೊತ್ನಾಗ ಏನು ಮಾಡ್ಬೇಕ್ರಿ, ಒಂದು 2 ಹನಿ ಹಾಲು ಹಾಕ್ಕೊಂಡು ಮಾಡಿದ್ರೆ ಚಲೋ ಆಗ್ತದ್ರಿ ಕೈಯೊಳಗೆ. ಈಗ ಮೆಂತೆ ಪಲ್ಯ, 2 ಮೆಂತೆ ಸೂಡವ, ಅದ್ರೊಳಗೆ ಒಂದು 5-6 ಹಸಿ ಮೆಣಸಿನ್ಕಾಯಿ ಉದ್ದ ಸೀಳಿ ಹಾಕ್ಲಿತ್ತೀನಿ ರೀ, ಉದ್ದಕ್ಕೆ ಸೀಳ್ಕೊಂಡು. ಅಂದ್ರೆ ಟೇಸ್ಟಿ ಆಗ್ತದೆ. ಖಾರ ಪುಡಿ ಆ್ಯಡ್ ಮಾಡ್ಲಿಕ್ಕತ್ತಿಲ್ಲ ನಾನು. ಮತ್ತು ಹಂಗೆ ಹುಳಿ ಒಳಗೆ ಒಂದೆರಡು ನೆಲ್ಲಿಕಾಯಿನೂ ಹಾಕ್ಲಿಕತ್ತೀನಿ ರೀ, ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ಮತ್ತು ಈಗ ಥಂಡಿ ದಿವ್ಸಕ್ಕೆ ನೆಲ್ಲಿಕಾಯಿ, ಎಳ್ಳು, ಶೇಂಗಾ ಹೇಳಿ ಮಾಡಿಸಿದ್ದು. ಮತ್ತು ಈಗ ಸೀಸನ್ ಹೋದರಿ, ನೆಲ್ಲಿಕಾಯಿ ಎಲ್ಲಿ ಸಿಗ್ತಾವ ಅಂತ ಕೇಳ್ತಿದ್ರಿ. ಈಗ ಎಲ್ಲ ಕಡೆನೂ ನೆಲ್ಲಿಕಾಯಿ ಸಿಗ್ತಾವ. ಬೇಕಾದಂಗೆ ನೆಲ್ಲಿಕಾಯಿ ಐಟಮ್ಸ್ ಜಾಸ್ತಿ ಮಾಡ್ರಿ, ಆರೋಗ್ಯಕ್ಕೂ ಒಳ್ಳೇದ್ರಿ. ಅಸ್ತಮಾ ಅನ್ರಿ, ಕೆಮ್ಮು ಅನ್ರಿ, ನೆಗಡಿ ಅನ್ರಿ, ವೈರಲ್ ಫೀವರ್ ಅನ್ರಿ, ಏನೂ ಬರಂಗಿಲ್ರಿ ಇದಕ್ಕೆ. ಒಂದು 2-3 ನೆಲ್ಲಿಕಾಯಿ ಹಾಕ್ಲಿಕತ್ತೀನಿ. ಯಾಕಂದ್ರೆ ಇವೊಂಥರ ಹುಳಿ ಹುಳಿ ಒಗರ್ ಒಗರ್ ಇರ್ತಾವ್ರಿ. ನೀವು ಕಟ್ ಮಾಡಿ ಹಾಕ್ಲಿಲ್ಲ ಅಂದ್ರೂ ನಡೀತದ್ರಿ. ಹುಳಿ ಒಳಗೆ ಕುದ್ದು ಕುದ್ದು ಅವು ತಾವೇ ಇದು ಆಗ್ಬಿಡ್ತಾವ್ರಿ, ಪಕಳಿ ಬಿಟ್ಟು ಬಿಡ್ತಾವ. ಒಂದು 4-5 ಹಸಿಮೆಣಸಿನ್ಕಾಯಿ ಹಾಕ್ಲಿಕತ್ತೀನಿ. ಇನ್ನೇನದ ಒಗ್ಗರಣೆ ಸ್ಟಾರ್ಟು. ಮತ್ತು ಒಂದು ಹೋಲ್ಸೇಲ್ ಒಗ್ಗರಣೆನೂ ಮಾಡಿ ತೆಗೆದು ಬಿಡೋಣ್ರಿ. ಒಂದು ಸೈಡ ಗಜ್ರಿ ಹೆಸರುಬೇಳೆ ಪಲ್ಯ ಮಾಡ್ತೀನಿ ರೀ. ಹೆಸರು ಕಾಳು ನೆನೆ ಹಾಕಿದ್ನಲ್ರಿ, ಹೆಸರುಬೇಳೆ ಪಲ್ಯ ಮಾಡ್ತೀನಿ. ಇನ್ನೊಂದು ಸೈಡ ಮೆಂತೆ ಹೆಸರುಬೇಳೆ ಹುಳಿ ಮಾಡ್ತೀನಿ ರೀ. ಎರಡು ಕಡೆ ಅಟ್ ಎ ಟೈಮ್ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಈ ಕಡೆ ಮಾತ್ರ ಹೋಲ್ಸೇಲ್ ಒಗ್ಗರಣೆ ಇಳಿತದ್ರಿ. ಅಂದ್ರೆ ಚಟ್ನಿಗೆ, ಕೋಸಂಬರಿಗೆ, ಚಿತ್ರಾನ್ನಕ್ಕೆ ಮತ್ತು ಪಲ್ಯಕ್ಕೆ ಇಷ್ಟು ಎಲ್ಲದಕ್ಕೂ ಆಗ್ತದೆ ನೋಡ್ರಿ ಇದು. ಆ್ಯಕ್ಚುಲಿ ನಾನು ಈ ಕಡಾಯಿ ಒಳಗೆ ಪಲ್ಯ ಮಾಡಬೇಕು, ಆ ಕಡೆ ಹುಳಿ ಮಾಡಬೇಕು ಅಂತ ಇಟ್ಕೊಂಡಿದ್ದೆ ರೀ. ಆದ್ರೆ ಒಗ್ಗರಣೆ ಹಾಕುವಾಗ ಅದಲ್ ಬದಲು ಮಾಡಿಬಿಟ್ಟೆ ರೀ. ಒಗ್ಗರಣೆ ಇದ್ರೊಳಗೆ ಭಾಳ ಮಾಡ್ಕೊಂಡ್ಬಿಟ್ಟೆ, ಅದ್ರೊಳಗೆ ಸ್ವಲ್ಪ ಆಯ್ತು ರೀ. ಹಿಂಗಾಗಿ ಆ ಸ್ಟೀಲಿನ ಕಡಾಯಿ ಒಳಗೆ ಪಲ್ಯ ರೆಡಿ ಆಯಿತು. ಈ ಕಡೆಗೆ ಹೋಲ್ಸೇಲ್ ಒಗ್ಗರಣೆ ಜೊತೆಗೆ ಹುಳಿಗೆ ಒಗ್ಗರಣೆ ಹಾಕೋದಾಯ್ತು ನೋಡ್ರಿ. ನೋಡ್ರಿ, ಎರಡು ಕಡೆ ಒಂಚೂರು ಇದು ಹೋಲ್ಸೇಲ್ ಒಗ್ಗರಣೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿನಿ. ಆ ಕಡೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕ್ಕೊಂಡು ಈ ಕಡೆಗೆ ಏನದ ಒಣ ಮೆಣಸಿನ್ಕಾಯಿ ಹಾಕಿನಿ. ಮತ್ತು ಈ ಕಡೆಗೆ ಏನದ ಸ್ಟೀಲಿನ ಕಡಾಯಿಗೆ ನಾನು ಹೇಳಿದ್ನಲ್ರಿ ಎರಡು ಮಿಕ್ಸ್ ಮಾಡಿ ಅಂತ ಹೇಳಿ, ಗಜ್ರಿ ಮತ್ತು ಹೆಸರುಬೇಳೆ ನೆನೆ ಹಾಕಿದ ಹೆಸರುಬೇಳೆ ಒಗ್ಗರಣೆ ಒಳಗೆ ಹಾಕೀನ್ರಿ. ಸ್ಟೀಲಿನ ಕಡಾಯಿ ಒಳಗೆ ಗಜ್ರಿ ಹೆಸರುಬೇಳೆ ಪಲ್ಯ ಎಳಿಲಿಕತ್ತದ್ರಿ. ಈ ಕಡೆಗೆ ಹೋಲ್ಸೇಲ್ ಒಗ್ಗರಣೆ ಒಣ ಮೆಣಸಿನ್ಕಾಯಿ ಹಾಕಿ ಇಳಿಸ್ಲಿಕತ್ತೀನಿ ನೋಡ್ರಿ. ಒಗ್ಗರಣೆ ರೆಡಿ ಆಯಿತು. ಇನ್ನೇನದ ಚಟ್ನಿಗೆ ಕೋಸಂಬರಿಗೆ ಹಾಕಿ ಸ್ವಲ್ಪ ಚಿತ್ರಾನ್ನಕ್ಕೆ ತೆಗೆದು ಅದರೊಳಗೆ ಹೆಚ್ಚಿ ಇಟ್ಕೊಂಡ ಮೆಂತೆ ಪಲ್ಯ ಆಡ್ ಮಾಡಿಬಿಡ್ತೀನಿ ನೋಡ್ರಿ. ಮತ್ತು ಮನೆ ಒಳಗೆ ಒಂಚೂರು ಬ್ಯಾಡಗಿ ಮೆಣಸಿನ್ಕಾಯಿ ಯಾವಾಗಲೂ ಇಡ್ರಿ, ಯಾಕಂದ್ರೆ ಒಂಥರ ಫ್ಲೇವರು ಮಸ್ತ್ ಬರ್ತಾವ್ರಿ ಒಗ್ಗರಣೆ ಒಳಗೆ ಹಾಕಿದ್ರೆ, ಮತ್ತು ಟೇಸ್ಟು ಮಸ್ತ್ ಆಗ್ತಾವ್ರಿ. ಮುದ್ದೆ ಪಲ್ಯಕ್ಕೆ ಎಲ್ಲದಕ್ಕೂ ಮ್ಯಾಲೆ ಹಾಕೋದ್ರಿಂದ ಟೇಸ್ಟ್ ಭಾಳ ಮಸ್ತ್ ಬರ್ತಾವ್ರಿ. ಈಗ ಒಂಚೂರು ಚಿತ್ರಾನ್ನಕ್ಕೂ ಒಗ್ಗರಣೆ ತೆಗೆದು ಇಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಟೈಮ್ ಸೇವಿಂಗ್ ರೀ. ಇದಕ್ಕೆ ಭಾಳ ಹೊತ್ತು ಟೈಮ್, ಭಾಳ ಟೈಮ್ ಹಿಡಿಯಂಗಿಲ್ಲ ರೀ. ಒಂದು ಒಗ್ಗರಣೆ ಒಳಗೆ ಇಷ್ಟೆಲ್ಲ ಆಗ್ಬಿಡ್ತದೆ ನೋಡ್ರಿ. ಇದು ಪಲ್ಯ ರೆಡಿ ಆಗ್ಲಿಕತ್ತು, ಗಜ್ರಿ ಹೆಸರುಬೇಳೆದು. ಈಗ ಇದ್ರೊಳಗೆ ಏನದ ನಾನು ಕಡಾಯಿ ಒಳಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇನ್ನು ಹೆಚ್ಚಿ ಇಟ್ಕೊಂಡ ನೆಲ್ಲಿಕಾಯಿ ಏನ್ರಿ, ಹಸಿ ಮೆಣಸಿನ್ಕಾಯಿ ಏನ್ರಿ, ಮೆಂತೆ ಪಲ್ಯ ಏನ್ರಿ ಅಷ್ಟು ಆ್ಯಡ್ ಮಾಡಿ ಚೆಂದಾಗಿ ಕಲಿಸಿ ಇಟ್ಕೊಂಡು ಬಿಡ್ತೇನೆ ರೀ, ಮಿಕ್ಸ್ ಮಾಡಿ. ಆಮೇಲೆ ಇವಿಷ್ಟು ಮಿಕ್ಸ್ ಮಾಡೋದಕ್ಕೆ ಸ್ಟೀಲಿನ ಕಡಾಯಿ ಒಳಗೆ ಪಲ್ಯ ರೆಡಿಯಾಗಿರ್ತದ್ರಿ. ಆ ಪಲ್ಯ ಏನದ ಒಂದು ಸಣ್ಣ ಬೌಲಿಗೆ ತೆಗೆದು ಅದರೊಳಗೆ ಹುಳಿ ಮಾಡಿಬಿಡ್ತೀನಿ ರೀ. ಗಜ್ರಿ ಹೆಸರು ಬೇಳೆದ್ದು, ಹೆಸರು ಬೇಳೆ ನೆನೆ ಹಾಕಿದ್ರೆ ಕುದಿಸಿದ್ದಲ್ಲ, ಬಹಳ ಟೇಸ್ಟ್ ಆಗ್ತದೆ. ಒಂದು ಸರಿ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಸರು ಬೇಳೆ ಏನದ ನೆನೆಸೋದು ಭಾಳ ಹೊತ್ತು ನೆನೆ ಟೈಮ್ ತೊಗೊಳಂಗಿಲ್ಲ ರೀ. ಅದು ಭಾಳ ಅಂದ್ರೆ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ರೂ ಸಾಕು, ಮಸ್ತಾಗಿ ನೆನಿತಾವ. ಕೋಸಂಬರಿಗೂ ಆಗ್ತದ, ಇಂಥ ಪಲ್ಯ ಮಾಡಲಿಕ್ಕೂ ಆಗ್ತದ್ರಿ. ನೋಡ್ರಿ, ಪಲ್ಯ ಟೇಸ್ಟಿ ಆಗ್ಯದ ಅಂತ ಅನಿಸ್ಲಿಕತ್ತದ. ಈ ಕಡೆ ಹುಳಿನೂ ರೆಡಿ ಆಗ್ಲಿಕತ್ತದ. ಈಗೇನದ ಪಲ್ಯಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಸ್ವಲ್ಪ ಮಸಾಲೆ ಪುಡಿ ಹಾಕಿ ತೆಗೆದು ಬಿಡ್ತೀನಿ ರೀ. ನೀವು ಮಸಾಲೆ ಪುಡಿ ಹಾಕಲಿಲ್ಲ ಅಂದ್ರೂ ನಡೀತದ. ಬರೀ ನೀವು ಉಪ್ಪು ಖಾರ ಸ್ವಲ್ಪ ಕೊತ್ತಂಬರಿ ಹಾಕಿದರೂ ಟೇಸ್ಟಿ ಆಗ್ತದ್ರಿ. ಮತ್ತು ಮಸಾಲೆ ಪುಡಿ ಹಾಕ್ತಿದ್ರು ಸ್ವಲ್ಪ ಹಾಕ್ರಿ. ನೋಡ್ರಿ, ಕಲರ್ ನೋಡಿದ್ರೆ ಅನಿಸ್ಲಿಕತ್ತದ ಎಷ್ಟು ರುಚಿಯಾಗ್ಯದ ಪಲ್ಯ ಅಂಥೇಳಿ. ಈ ಪಲ್ಯ ನೋಡ್ರಿ, ನೀವು ಅನ್ನದ ಜೊತೆಗೆ, ಭಕ್ರಿ ಜೊತೆ, ಚಪಾತಿ ಜೊತೆ ಯಾವುದೂ ಬ್ಯಾಡಪ್ಪ ಅಂತಂದ್ರೆ ಹಂಗನು ತಿನ್ಲಿಕ್ಕೆ ಬರ್ತದ್ರಿ, ಅಷ್ಟು ಟೇಸ್ಟ್ ಆಗಿರ್ತದೆ. ಯಾಕಂದ್ರೆ ನಾವು ಗಜ್ರಿ ಏನದ ಬಹಳೋ ತನಕ ಇದ್ರೊಳಗೆ ನಾವು ಫ್ರೈ ಮಾಡಿಲ್ರಿ. ಜಸ್ಟ್ ಸ್ವಲ್ಪ ಸ್ಮೂತ್ ಆಗುವ ಅಷ್ಟೇ, ಒಂದು 5 ನಿಮಿಷ ಅಷ್ಟೇ ನಾವು ಇದನ್ನು ಬಿಸಿ ಮಾಡಿದ್ದಾಗ್ಯದ. ಇದು ಟೇಸ್ಟಿ ಆಗ್ತದ್ರಿ. ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗೇನದ ಇದನ್ನು ಪಲ್ಯ ನಾನು ಒಂದು ಸಣ್ಣ ಬೌಲಿಗೆ ಸರ್ವ್ ಮಾಡಿದೆ. ಇನ್ನು ಹುಳಿ ಏನದ ಇದ ಬುಟ್ಟಿ ಒಳಗೆ ಮಾಡೋಣ್ರಿ. ಸ್ಟೀಲಿನ ಬುಟ್ಟಿಗೆ ನಾನು ಈ ಕಡಾಯಿ ಒಳಗಿಂದು ಸ್ಟೀಲಿನ ಬುಟ್ಟಿಗೆ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಏನು ಹಾಕಂಗಿಲ್ರಿ ಅದ್ರೊಳಗೆ. ಯಾಕಂದ್ರೆ ಮೆಣಸಿನ್ಕಾಯಿ ಹಾಕೀನ್ರಿ, ಅದ್ರ ಸಲುವಾಗಿ ಖಾರ ಏನು ಹಾಕಂಗಿಲ್ಲ. ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀನಿ. ಮತ್ತು ನೆಲ್ಲಿಕಾಯಿ ಹಾಕಿವಲ್ರಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇಷ್ಟು ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿ ತೆಗೆದ್ರೆ ಏನು ಮಸ್ತ್ ರೀ. ಖರೆ ಇದ್ರ ಫ್ಲೇವರೇ ಬರ್ಲಿಕ್ಕತ್ತಿತ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಭಾರಿ ಡಿಫ್ರೆಂಟಾಗಿ ಮಸ್ತ್ ಫ್ಲೇವರ್ ಬರ್ಲಿಕ್ಕತ್ತಿತ್ರಿ. ನೀವು ಇದನ್ನ ಒಂದು ಸಾರಿ ಟ್ರೈ ಮಾಡಿರಿ. ಮತ್ತು ಇದ್ರೊಳಗೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರಿ ನೀವು, ನಾನು ಅರಿಶಿನ ಪುಡಿ ಒಗ್ಗರಣೆ ಒಳಗೆ ಹಾಕಿಲ್ರಿ, ಮ್ಯಾಲೆ ಹಾಕ್ತೀನಿ ರೀ. ಅದನ್ನು ಕೂಡ ಬಹಳ ಟೇಸ್ಟ್ ಆಗ್ತದೆ. ಹೆಚ್ಚಾಗಿ ಎಲ್ಲರೂ ಅರಿಶಿನ ಪುಡಿನ ಒಗ್ಗರಣೆ ಒಳಗೆ ಹಾಕ್ತೀವ್ರಿ ನಾವು. ಹಂಗೆ ಹಾಕ್ಲಿಕ್ಕೆ ಹೋಗಬೇಡ್ರಿ. ನಮಗೆ ಅರಿಶಿನ ಪುಡಿ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ. ಅದಕ್ಕೆ ಅದ್ರೊಳಗಿರುವಂಥ ಫುಲ್ ಎನರ್ಜಿಯನ್ನು ನಾವು ತಗೋಬೇಕು ಅಂತಂದ್ರೆ ಒಗ್ಗರಣೆ ಒಳಗೆ ಹಾಕ್ಬಾರ್ದ್ರಿ. ಕೆಲವೊಂದಕ್ಕೆ ನಾವು ಹಾಕಬೇಕಾಗ್ತದ, ಹಾಕೋದ್ರಿ. ಆದ್ರೆ ಇಂಥ ಹುಳಿಗೆ, ಸಾಂಬಾರಕ್ಕೆ ಎಲ್ಲ ಅರ್ಶಿಣ ಪುಡಿ ಮ್ಯಾಲೆ ಹಾಕ್ರಿ, ಬಹಳ ಟೇಸ್ಟ್ ಆಗ್ತದ್ರಿ. ನೀವು ನೋಡ್ರಿ, ಬೇಕಿದ್ರೆ ಎರಡನ್ನೂ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ನೀವು ಆಲ್ಮೋಸ್ಟ್ ಹುಳಿ ಎಲ್ಲ ಮಾಡಬೇಕಾದ್ರೆ ಒಗ್ಗರಣೆ ಹಿಂಗೆ ಮ್ಯಾಲೆ ಹಾಕ್ತೀರಿ. ಇನ್ನೇನದ ಒಂದು ಎರಡು ಕುದಿ ಕುದಿಸಿದ್ರೆ ಸಾಕು, ಹುಳಿ ರೆಡಿ ಆಗ್ತದ. ನೋಡ್ರಿ, ಇಲ್ಲಿ ನೆಲ್ಲಿಕಾಯಿ ಚಿತ್ರಾನ್ನ ಮಾಡ್ಲಿಕತ್ತೀನಿ. ಒಗ್ಗರಣೆ ಅಂತೂ ಆಲ್ರೆಡಿ ರೆಡಿ ಇತ್ತು. ಇದ್ರೊಳಗೆ ಸ್ವಲ್ಪ ಶೇಂಗಾ, ಒಂದೇ ಎರಡು ನೆಲ್ಲಿಕಾಯಿ ಹೆರ್ದಿಟ್ಕೊಂಡಿದ್ದೆ, ಸ್ವಲ್ಪ ಕೊತ್ತಂಬರಿ ಹಾಕಿ ಅನ್ನ ಹಾಕಿ ಕಲಿಸ್ಬಿಡ್ತೀನಿ ನೋಡ್ರಿ. ಮಸ್ತ್ ರುಚಿಯಾದ ಚಿತ್ರಾನ್ನ ರೆಡಿ ಆಗ್ತದ.
ಮತ್ತು ಇನ್ನೂ ಒಂದು ಇಷ್ಟಾಯಿತು ಅಂತಂದ್ರೆ ಇನ್ನೇನದ ಶೇಂಗಾ ಹೋಳ್ಗೆ ರೆಡಿ ನೋಡ್ರಿ. ಯಾಕಂದ್ರೆ ಎಲ್ಲ ಹುದು ರೆಡಿ ಅದ ಹೂರ್ಣ ಮತ್ತು ಹಿಟ್ಟು ನೆನೆದದ್ರಿ. ಇನ್ನೇನದ ಶೇಂಗಾ ಹೋಳ್ಗೆ ಮಾಡಲಿಕ್ಕೆ ತಯಾರಿನೂ ಎಲ್ಲ ಆಗ್ಯದ್ರಿ. ಇಷ್ಟು ಚಿತ್ರಾನ್ನ ಒಂದು ಕಲಿಸಿ ಇಟ್ವಿ ಅಂತಂದ್ರೆ ಹೋಳ್ಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡೋಣಂತ್ರಿ. ಹಂಗ ನಿಮಗೆಲ್ಲ ಇಷ್ಟವಾಗುವ ಲಕ್ಷ್ಮೀ ದೇವಿಯ ಸುಂದರಿ ಹಾಡು ನಿಮಗೆಲ್ಲ ಬಹಳ ಇಷ್ಟ ಆಗ್ತದದು. ಅದಕ್ಕೆ ಆ ಹಾಡು ಕೇಳ್ಕೋತ ಹೋಳ್ಗೆ ಮಾಡಿ ತೆಗೆದು ಬಿಡೋಣ. ದೇವರ ನಾಮಸ್ಮರಣೆ ಮಾಡ್ಕೋತ ಅಡ್ಗೆ ಮಾಡ್ಲಿಕ್ಕತ್ರ ಅಡಿಗೆನೂ ಅಷ್ಟ ರುಚಿ ಆಗ್ತದ. ಒಂದು ಏನೋ ಅಡ್ಗೆ ಮಾಡಿದ್ದಕ್ಕೂ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಅದಕ್ಕೆ ಖುಷಿನೂ ಅನಿಸ್ತದ. ದೇವ್ರ ನೈವೇದ್ಯ ಹಂಗೆ ಮಾಡ್ಲಿಕ್ಕತ್ರ ನಾವು ದೇವ್ರ ನಾಮಸ್ಮರಣೆ ಮಾಡ್ಕೋತ ಅಡ್ಗೆ ಮಾಡ್ಲಿಕ್ಕತ್ರ ದೇವ್ರ ನೈವೇದ್ಯ ಹಂಗೆ ಆಗೇ ಬಿಟ್ಟಿರ್ತದ ಅಂತ ಅನ್ನೋ ಭಾವನೆ ಬರ್ತದ ನೋಡ್ರಿ. ಸ್ಟಾರ್ಟ್ ಮಾಡೋಣ್ರಿ.
ಸುಂದರಿ ರಂಗನ ತಂದು ತೋರ ಒಂದಾರ ಗಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕೈದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮಥನ ಮಾಡಿ ಎರಳೆ ಗಂಗೆ ಪತಿವ್ರತೆಯನ್ನು ಕೆಡಿಸಿದನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿಯೋಡಿ. ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿ ಅಲೆವ ಧರೆ ಭಾರವನ್ನೋರುವ ವರಹನಾಗಿ ನರಕಸುರನ ತರೆವ ಕೋರೆಲಿ ಮಣ್ಣು ಬಗೆವ ಒಡಮೂಡಿ ಕಂಬದಿಂದ ಗುಡುಗುಡಿಸುತ್ತ ಬರುವ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ವರವ ಕೊಡಲಿ ಪಡೆದು ಹಡೆದ ತಾಯಿ ಕಡಿತಾಲಿರುವ ಮಡದಿ ವೈದ್ಯ ರಾವಣನ ಹಡೆದು ದಶ ಶಿರವ ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧಾರ್ತಿಯಿಂದ ಮೆರೆವ. ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನ್ನೊರುವ ಗಮ್ಮೀಲಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ, ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ. ಕಷ್ಟ ಜರಿಸಿದನು ರಾಮ ವನವಾಸದಿಂದ, ಕೃಷ್ಣಾವತಾರ ಬೌದ್ಧ ಕಲ್ಕೆ ರೂಪವಂದಂದ. ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ, ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ. ಸುಂದರಿ ರಂಗನ ತಂದು ತೋರ, ಒಂದಾರ ಘಳಿಗ್ಯಾರ. ಸುಂದರಿ ರಂಗನ ತಂದು ತೋರ, ರಂಗನ ತಂದು ತೋರ, ರಂಗನ ತಂದು ತೋರ.
ನೋಡಿದ್ರಲ್ಲ, ಶೇಂಗಾ ಹೋಳ್ಗೆ ನಮ್ಮ ಮನೆ ಒಳಗಿನ ವಿಶೇಷ. ಇವತ್ತಿನ ಚಟ್ಟಿ ಅಮಾವಾಸ್ಯೆಯ ವಿಶೇಷ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.